ಎಲ್ಲರಿಗೂ ನಮಸ್ಕಾರ ಅಣ್ಣ, ಆರಾಮದಿರ ಅಣ್ಣ? ನಾನು ಚಲೋ ಅದೀನಿ. ಸ್ವಲ್ಪ ಕಾರ್ಯಕ್ರಮ ಮಾಡಿ ಹದಗೆಟ್ಟಿನಿ.
ನಿಮ್ ಫ್ರೆಂಡ್ಸ್ ಬಂದಾರಲ್ಲ ಗರ್ಲ್ಸ್, ಮಾತಾಡ ಮಾತಾಡಂದ್ರ.
ಆ, ನೀವು ಅನ್ಕೊಂಡ್ರಷ್ಟು ದೊಡ್ಡ ಕಲಾವಿದನಲ್ರಿ. ಏನ ಕುರಿ ಮೇಸ್ಕೊಂಡ್ ಭಜನೆ ಪದ ಹಾಡ್ತಿದ್ವಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತು ನಾವು ಜೀ ಕನ್ನಡಕ್ಕೆ ಹೋಗಿ ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ತಂದು ಬಿಟ್ಟಾರ. ಆ
ಏ ಹುಡ್ಗಿರ್ ಬಂದಾರ ಮಾತಾಡಂದ್ರ ಬ್ಯಾರೇನೇನೋ ಮಾತಾಡ್ತೀಯ.
ಹುಡುಗಿರ್ ಬಂದ್ರೆ ಮಾತಾಡ್ಬೇಕು.
ಏ ಹಾಯ್ ಹೇಳ ಹೇಳ ಹಾಯ್.
ಹಾಯ್.
ಅವನಿನ್ನ ಹೇಳಿಲ್ಲ ಅಕ್ಕ, ಎಷ್ಟು ಫಾಸ್ಟ್ ಇದೆಯಾ ಅಕ್ಕ ನೀನು? ಸಾವಕಾಶ ಮಾಡ, ಅವನು ಮಾತಾಡ್ತಾನ, ಆಮೇಲೆ ರಿಯಾಕ್ಟ್ ಮಾಡ್ಬೇಕು, ಆಗ ಡಿಮಾಂಡ್ ಜಾಸ್ತಿ. ಆ ಆ ಮಾತಾಡ ಸ್ವಲ್ಪ. ನಮ್ಮ ಹೆಣ್ಮಕ್ಳೆಲ್ಲ ಬಂದಾರ, ಚಂದ ಕಾಣಕತ್ತಾರ.
ಮಾತಾಡ. ಎಲ್ಲರಿಗೂ ಅಕ್ಕ ತಂಗಿಯರಿಗೆ ನನ್ನ ನಮಸ್ಕಾರಗಳು. ಯವ್ವ,
ಹಾಡು, ನೀ ಫಸ್ಟ್ ಹಾಡು, ಹಾಡು ಶುರು ಮಾಡು, ಪ್ರಯೋಜನ ಇಲ್ಲ ನೀನು ಅಕ್ಕ ತಂಗಿರ.
ಆ, ದಯವಿಟ್ಟು ಆ ಕಡೆ ಈ ಕಡೆ ಓಡಾಡ್ಬೇಡ್ರಣ್ಣ. ಪಾಪ ನಮ್ಮ ಪ್ರಜ್ವಲ್ ಅಣ್ಣ ಭಾರಿ ಕಷ್ಟಪಟ್ಟು ಎಲ್ಲ ಅದನ್ನ ಹುಲಿಯತ್ತ ಆ ಕಾರ್ಯಕ್ರಮ ಮಾಡ್ಸ್ಯಾರ. ಆ, ದಯವಿಟ್ಟು ಆ ಕಡೆ ಈ ಕಡೆ ಓಡಾಡ್ಬೇಡ್ರಿ, ಸುಮ್ಮ ಕುಂದ್ರಿ. ಪೊಲೀಸ್ ಯಾಬ್ರು ಕೋಲ್ ಹಿಡ್ಕೊಂಡು ಮ್ಯಾಗ ಬಂದಾರ, ನನಗ ಹೊಡಿತಾರ ನಿಮಗ ಹೊಡಿತಾರ, ಲೆಕ್ಕ ಹರಿವಲ್ಲ ನನಗ. ಹಿಡಿ. ಹ್ಮ್ ಮೊದಲಿಗೆ ನಮ್ಮ ಸುಷ್ಮಾ ಶರೀಫ್ ತತ್ವಪದ ಹಾಡಿ ಕಾರ್ಯಕ್ರಮ ಮುಗಿಸ್ಬಿಡ್ತೀನಿ. ಮರಿಬ್ಯಾಡ ತಮ್ಮ ಮರೆದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲಿಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕುಲಿಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡಿಯೊಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ.
ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಹೇಳ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸ್ವಚ್ಛವ ಸುಟ್ಟು ಬೂದಿಯ ಮಾಡೋ, ಸ್ವಚ್ಛವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ಏ ಹುಲಿ, ನೀ ವಿಡಿಯೋ ಮಾಡಿದ್ ಬಿಟ್ಟ ನನ್ನ ಹಾಡ ಕೇಳಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಲವು ಧ್ಯಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡೋ, ಮೆಲ್ಲ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನೀವು ಸುಮ್ಮ ಕುಂದ್ರ ಮಟ್ಟ ನಾ ಹಾಡ ಹೇಳಂಗಿಲ್ಲಣ್ಣ, ನಿಮ್ಮೊಳಗ ನೀವು ತಿಳಿದು ನೋಡಣ್ಣ. ಕೆಲವು ಧ್ಯಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ ಶಿಶುನಾಳ ದೀಶನ ಪಾದಕ ಹೊಂದಣ್ಣ. ಹಿಂಗ ಬಾಯಿ ಮಾಡಿದ್ರೆ ನಿಮಗೆ ಹಾಡು ಹೆಂಗ ತಿಳಿತಾವಣ್ಣ? ನಿನ್ನೊಳಗ ನೀನು ತಿಳಿದು ನೋಡಣ್ಣ, ತಿಳು ಧ್ಯಾನ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. Thank you, ಧನ್ಯವಾದಗಳು.